ನಮಸ್ಕಾರ ವೀಕ್ಷಕರೇ ಪ್ರತ್ಯಕ್ಷ ದೇವರೆಂದು ನಂಬಲಾಗುವ ಸೂರ್ಯ ಭಗವಾನನಿಗೆ ರಥಸಪ್ತಮಿ ದಿನದಂದು ಈ ನೈವೇದ್ಯವನ್ನ ಮಾಡಿ ದೇವರಿಗೆ ಸಮರ್ಪಿಸಿದರೆ ಎಲ್ಲ ಒಳ್ಳೆಯದಾಗುತ್ತೆ ಎಂದು ನಮ್ಮ ಹಿರಿಯರು ನಂಬುತ್ತಾರೆ ನೀವು ಕೂಡ ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನಿಗೆ ಈ ಥರ ನೈವೇದ್ಯವನ್ನ ಮಾಡಿ ಸಮರ್ಪಿಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಎಂದು ಭಾವಿಸುತ್ತೇನೆ ಬನ್ನಿ ಇವಾಗ ಈ ನೈವೇದ್ಯವನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ ನಮ್ಮ ಹಿರಿಯರು ಹಾಗೆ ನಮ್ಮ ಪೂರ್ವಜರು ಮಾಡುತ್ತಿದ್ದ ಶೈಲಿಯಲ್ಲಿ ಈ ನೈವೇದ್ಯ ಇವತ್ತು ಪ್ರಿಪೇರ್ ಮಾಡ್ಕೊಳ್ಳೋಣ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ ನೀವು ಯಾವ ಅಕ್ಕಿ ಆದರೂ ತಗೋಬಹುದು ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ ನೋಡಿ ನೀವು ಅಕ್ಕಿಯನ್ನು ಎಷ್ಟು ಕ್ವಾಂಟಿಟಿಯಲ್ಲಾದರೂ ತಗೋಬಹುದು ಎಷ್ಟು ಅಕ್ಕಿ ತಗೊಂಡ್ರೆ ಎಷ್ಟು ಹಾಲನ್ನು ತಗೋಬಹುದು ಅನ್ನೋದು ಕೂಡ ಮುಂದೆ ನೋಡೋಣ ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿದ್ದಾಯಿತು ಈಗ ನೀರನ್ನು ಸೇರಿಸಿ ಕರೆಕ್ಟಾಗಿ ಹದಿನೈದು ಅಥವಾ ಇಪ್ಪತ್ತು ನಿಮಿಷ ನೆನೆಸ್ಬೇಕು ಈ ಥರ ನೆನೆಸೋದ್ರಿಂದ ಅಕ್ಕಿ ಬೇಗನೆ ಬೇಯುತ್ತೆ ನೋಡಿ ಕರೆಕ್ಟಾಗಿ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಆದಮೇಲೆ ರೈಸ್ ಚೆನ್ನಾಗಿ ನಂದಿದೆ ಈ ನೀರನ್ನು ಚೆಲ್ಲಿಬಿಟ್ಟು ತಗೊಳ್ಳೋಣ ಈಗ ಬೆಲ್ಲವನ್ನು ಕರಗಿಸ್ಕೊಳ್ಳುವುದಕ್ಕೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ತುರಿಯನ್ನು ಸೇರಿಸಬೇಕಾಗುತ್ತೆ ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಅಷ್ಟು ತುರಿ ಕರೆಕ್ಟಾಗಿ ಆಗಿ ಸರಿ ಹೋಗುತ್ತೆ ಈಗ ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೋಬೇಕು ದೇವರಿಗೆ ಯಾವುದೇ ನೈವೇದ್ಯವನ್ನ ಮಾಡಲಿ ಮೊದಲಿಗೆ ನಾವು ಸ್ನಾನ ಮಾಡಿ ಹಾಗೆ ಒಳ್ಳೆಗೆ ಪೂಜೆ ಮಾಡಿ ಮಾಡಿದರೆ ತುಂಬಾ ಒಳ್ಳೆಯದು ಈಗ ನೋಡಿ ಬೆಲ್ಲ ಕರಗಿದ್ದಾಯಿತು ಒಂದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ ಬೆಲ್ಲ ಪಾಕ ಬರೋಷ್ಟೇನಿಲ್ಲ ಬೆಲ್ಲ ಕರಗಿದ್ದಾದಮೇಲೆ ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಇದು ಒಂದು ನಿಮಿಷ ಚೆನ್ನಾಗಿ ಕುದಿದಿದ್ದೆ ಈಗ ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಟು ಈಗ ಮತ್ತೊಂದು ಪಾತ್ರೆ ತಗೊಂಡು ಅದರಲ್ಲಿ ಆರು ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಬೇಕಾಗುತ್ತೆ ಇಲ್ಲಿ ನಾನು ಐದು ಕಪ್ ಹಾಲು ಹಾಗೆ ಒಂದು ಕಪ್ ನೀರನ್ನು ಸೇರಿಸ್ತಾ ಇದ್ದೀನಿ ಯಾಕಂತಂದರೆ ಹಾಲು ಕಡಿಮೆ ಇತ್ತು ಹಾಗಾಗಿ ಒಂದು ಆಗುವಷ್ಟು ನೀರನ್ನು ಸೇರ್ಸಿದೀನಿ ನೀರು ಬೇಡ ಅಂತಂದ್ರೆ ಬರೀ ಹಾಲನ್ನೇ ನೀವು ಆರು ಕಪ್ ಆಗುವಷ್ಟು ಸೇರಿಸಬಹುದು ಈಗ ಇದು ಒಂದು ಕುದಿ ಬಂದಿದ್ದಾದ ಮೇಲೆ ಇದರಲ್ಲಿ ಮೂರು ಹಿಡಿ ರೈಸನ್ನ ಸೇರಿಸಬೇಕು ಅಂತಂದ್ರೆ ನಾವು ಎಷ್ಟು ರೈಸನ್ನ ತಗೊಂಡಿರ್ತೀವಿ ಅದನ್ನ ಮೂರು ಹಿಡಿ ತಗೊಂಡು ಹಾಕಬೇಕು ಸೊ ನಮ್ಮ ಪೂರ್ವಜರು ಇದೇ ಥರನೇ ಮಾಡ್ತಿದ್ರು ನಂತರ ಈ ಚಿಕ್ಕಡಿ ಕಾಯಿ ಅಂತ ಕರೀತಾರಲ್ಲ ಅದರ ಬೀಜಗಳನ್ನು ಕೂಡ ಇದರಲ್ಲಿ ಸೇರ್ಸ್ಬೇಕಾಗತ್ತೆ ಈಗ ರೈಸನ್ನ ಸೇರಿಸಿರೋದ್ರಿಂದ ತಲಾ ಹಿಡಿದಿರ ನಾವು ಈ ತರ ಮದ್ ಮಿಕ್ಸ್ ಮಾಡ್ತಾ ಮೀಡಿಯಂ ಟು ಲೋ ಫ್ಲೇಮ್ ನಲ್ಲಿ ಬೇಯಿಸ್ಕೋಬೇಕಾಗತ್ತೆ ಅಕ್ಕಿ ನೀರಿನಲ್ಲಿ ನೆನೆಸಿರುವುದರಿಂದ ಬೇಯುವುದಕ್ಕೆ ಜಾಸ್ತಿ ಟೈಮ್ ತಗೊಳ್ಳುವುದಿಲ್ಲ ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನು ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಹತ್ತುತ್ತಾನೆ ಎಂದು ಪೂರ್ವಜರು ಹೇಳುತ್ತಾರೆ ಹಾಗೆ ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನು ಹುಟ್ಟಿದನೆಂದು ನಮ್ಮ ಪೂರ್ವಜರು ಹೇಳುತ್ತಾರೆ ನೋಡಿ ಈ ನೈವೇದ್ಯದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನ ಸೇರಿಸುವುದಿಲ್ಲ ಕೇವಲ ಚಿಕ್ಕಕಾಯಿ ಬೀಜಗಳನ್ನ ಯೂಸ್ ಮಾಡ್ತಾರೆ ಈ ನೈವೇದ್ಯವನ್ನ ನಾಟಿ ಹಸುವಿನ ಹಾಲಿನಿಂದ ಮಾಡ್ತಾರೆ ಸೊ ಅವೈಲಬಲ್ ಇಲ್ಲ ಅಂತಂದ್ರೆ ಪಾಕಿಟ್ ಹಾಲನ್ನು ಯೂಸ್ ಮಾಡ ಸೊ ಇಲ್ಲ ಅಂತಂದ್ರೆ ಇನ್ ಏನ್ ಸೊ ನಾನು ಕೂಡ ಇಲ್ಲಿ ಪಾಕೆಟ್ ಹಾಲನ್ನ ಯೂಸ್ ಮಾಡ್ತಿದ್ದೀನಿ ನೋಡಿ ಸಾಮಾನ್ಯವಾಗಿ ಹಾಲಿನ ಜೊತೆ ನಾವು ಬೆಲ್ಲವನ್ನ ಸೇರ್ಸ್ದಾಗ ಹೊಡೆದೋಗುತ್ತೆ ಆದ್ರೆ ವಿಡಿಯೋದಲ್ಲಿ ತೋರಿಸ್ದ ಹಾಗೆ ಮಾಡಿ ಹಾಲಿನಲ್ಲಿ ನಾವು ಬೆಲ್ಲವನ್ನ ಸೇರ್ಸ್ರೂ ನೋಡಿ ರೈಸ್ ಚೆನ್ನಾಗಿ ಬಂದಿದೆ ಈಗ ಸ್ಟವ್ ಫ್ಲೇಮ್ ಅನ್ನ ಆಫ್ ಮಾಡ್ಬಿಡಬೇಕು ಸ್ಟವ್ ಫ್ಲೇಮ್ ಅನ್ನ ಆಫ್ ಮಾಡಿ ನಂತರ ಕರ್ಗಿಸಿಟ್ಟಿರುವಂತಹ ಬೆಲ್ಲವನ್ನ ಈ ತರ ಶೋಧಿಸ್ಬೇಕು ಬೆಲ್ಲದಲ್ಲಿ ಒಮ್ಮೆ ಕಸ ಕಡ್ಡಿ ಎಲ್ಲ ಇರುತ್ತೆ ಹಾಗಾಗಿ ಕರಗಿಸಿ ಶೋಧಿಸಿ ಯೂಸ್ ಮಾಡಿದ್ರೆ ಒಳ್ಳೆಯದು ನೋಡಿ ನೀವು ಯಾವುದೇ ಅಳತೆಯಲ್ಲಿ ಬೇಕಾದ್ರೆ ತಗೋಬಹುದು ಇದಕ್ಕಿಂತ ದೊಡ್ಡ ಕಪ್ ತೊಗೊಂಡ್ರು ಒಂದು ಕಪ್ ರೈಸ್ ತಗೊಂಡ್ರೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ತುರಿ ಹಾಗೆ ಆರು ಕಪ್ ಆಗುವಷ್ಟು ಹಾಲನ್ನು ತಗೊಂಡ್ರೆ ಕರೆಕ್ಟಾಗಿ ಹೋಗುತ್ತೆ ನೋಡಿ ಬೆಲ್ಲ ರೈಸ್ ಎರಡೂ ಬೆರೆತ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು ಈಗ ಫ್ಲೇಮ್ ಫ್ಲೇಮನ್ನು ಆನ್ ಮಾಡಿಕೊಂಡು ಮತ್ತೆ ಎರಡು ನಿಮಿಷ ಕುದಿಸ್ಕೋಬೇಕಾಗತ್ತೆ ಈಗ ಇದರಲ್ಲಿ ಎರಡು ಏಲಕ್ಕಿಯನ್ನು ಈ ಥರ ಜಜ್ಜಿಬಿಟ್ಟು ಸೇರಿಸ್ಬೇಕು ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಸೇರಿಸಬೇಕು ನಾಟಿ ಹಸುವಿನ ತುಪ್ಪ ಇದ್ದರೆ ಒಳ್ಳೆಯದು ಇಲ್ಲ ಅಂತಂದರೆ ಸೊ ನಾವು ನಾರ್ಮಲಾಗಿ ತುಪ್ಪವನ್ನು ಯೂಸ್ ಮಾಡ್ತೀವಲ್ವ ಅದನ್ನು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ಈಗ ನೋಡಿ ಹಾಲು ಬೆಲ್ಲ ಹಾಕಿದ್ರು ಒಡೆಯುವುದಿಲ್ಲ ಎಷ್ಟೊಂದು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಇಲ್ಲಿ ನೀವು ನೋಡ್ಬೋದು ಅಮೃತನೆ ಅಂತ ಹೇಳ್ಬೋದು ಅಷ್ಟೊಂದು ಟೇಸ್ಟಿ ಆಗಿರುತ್ತೆ ನಮ್ಮ ಇಡೀ ಭೂಮಂಡಲಕ್ಕೆ ಬದುಕನ್ನ ಕೊಟ್ಟಿರುವಂತಹ ಸೂರ್ಯ ಭಗವಾನನಿಗೆ ವರ್ಷಕ್ಕೊಮ್ಮೆ ಇದರ ರಥಸಪ್ತಮಿ ದಿನದಂದು ನೈವೇದ್ಯವನ್ನ ಮಾಡಿ ಅರ್ಪಿಸಿ ಎಲ್ಲ ಒಳ್ಳೆಯದಾಗುತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಧನ್ಯವಾದಗಳು